ಎಸ್, ದಳ ದಳ್ಳುರಿ ಇವತ್ತಿನ BIG DEBATE. ಮತ್ತೆ ರಮೇಶ್ ಬಾಬು ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಬಾಬು ಅವರೇ, ಇಲ್ಲಿ ಇನ್ನೊಂದು ವಿಚಾರಗಳು ಕಂಡು ಬರುವಂಥದ್ದು, ಮನೆಯೊಂದು ಮೂರು ಬಾಗಿಲು ನಾವು ಮೊನ್ನೆ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ದೇವೇಗೌಡರು ಒಂದು ನಿರ್ಧಾರ ಕೈಗೊಳ್ತಾರೆ ಅಂತ ಇಟ್ಕೊಳ್ಳಿ, ಆ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಆದರೆ ಆ ಸಂಬಂಧಪಟ್ಟ ಶಾಸಕನೋ ಮತ್ತೋರ್ವನೋ ಯಾರ ಬಗ್ಗೆ ಅವರು ಒಂದು ನಿರ್ಧಾರವನ್ನು ಕೈಗೊಂಡಿರ್ತಾರೋ ಆತ ನೇರವಾಗಿ ಕುಮಾರಸ್ವಾಮಿ ಅವರ ಬಳಿ ಹೋಗಿ ತನ್ನ ಅಹವಾಲುಗಳನ್ನು ತೋಡಿಕೊಳ್ತಾನೆ. ಕುಮಾರಸ್ವಾಮಿ ಮೊದಲೇ ಏನು ಸ್ವಲ್ಪ ಕನಿಕರ ಎಲ್ಲ ಜಾಸ್ತಿ ಅವರಿಗೆ, ಇವರಿಂದ ಒಂದು ಬೇರೆ ರೀತಿಯ ನಿರ್ಧಾರಗಳು ಬರುತ್ತೆ. ಈ ರೀತಿ ಒಂದು ಪಕ್ಷದಲ್ಲಿ ಎರಡು ಶಕ್ತಿ ಕೇಂದ್ರಗಳು ಕೂಡ ನಿಮ್ಮ JDSನಲ್ಲಿ ದೊಡ್ಡ ಒಂದು ಬಿರುಕುಂಟಾಗೋದಕ್ಕೆ ಕಾರಣವಾಗಿರ್ಬೋದಾ? ಒಂದು ವೇಳೆ ಅದಾಗಿದ್ದರೆ ಸರಿಪಡಿಸ್ಕೊಳ್ಬೇಕಾ ಬೇಡವಾ? ಅದು ಇದೆಯಾ ನಿಜವಾಗಿ?
ಖಂಡಿತ. ಆದರೆ ಈಗಿನ ಸದ್ಯದ ಪರಿಸ್ಥಿತಿನಲ್ಲಿ ಆ ಥರದ ಆಲ್ಟರ್ನೇಟಿವ್ ಪವರ್ ಪಾಯಿಂಟ್ ಯಾವುದೂ ಇಲ್ಲ. ದೇವೇಗೌಡರು ಇಲ್ಲ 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 ಒಂದು ನಿಮಿಷ ಹೇಳ್ತೀನಿ.
ಯಾರು ನಂಬರ್ 1 ಪವರ್ ಪಾಯಿಂಟ್ ಯಾವುದಾಗಿದ್ರೆ ಹೇಳಿ ನೋಡೋಣ ನೀವು.
ಖಂಡಿತ ಒಂದು ನಿಮಿಷ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಪರಸ್ಪರ ಹೊಂದಾಣಿಕೆ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿಯವರು ಭಾವನಾಜೀವಿ, ತಾವು ಹೇಳಿದ್ದು 100ಕ್ಕೆ 100 ಸತ್ಯ. ದೇವೇಗೌಡರು ಸಹ ಕಾರ್ಯಕರ್ತರ ನಾಡಿಮಿಡಿತವನ್ನು ಅರ್ಥಕೊಂಡಿದ್ದಾರೆ. ಒಬ್ಬರಿಗೊಬ್ಬರು ಅಭಿಪ್ರಾಯವನ್ನು ಹಂಚಿಕೆ ಮಾಡಿಕೊಂಡು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸಂಶಯ ಬೇಡ. ಮಾಧ್ಯಮಗಳಲ್ಲಿ ಬರೋಂಥ ವರದಿಗಳಿಗೂ ಅಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳಿಗೂ ಬಹಳ ವ್ಯತ್ಯಾಸ ಇದೆ. ಖಂಡಿತ ಪಕ್ಷದಲ್ಲಿ ಆ ಥರದ್ದು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಪರಸ್ಪರವಾಗಿ ಏನೇ ವಿಚಾರಗಳಿದ್ರು ಸಹ ಚರ್ಚೆ ಮಾಡಿ ಅಭಿಪ್ರಾಯಕ್ಕೆ ಬಂದೇ ತೀರ್ಮಾನಗಳು ತಗೋತಾ ಇದ್ದಾರೆ. ಮತ್ತು ಶಾಸಕಾಂಗದ ವಿಷಯದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿರವರು ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ. ದೇವೇಗೌಡರು ಶಾಸಕಾಂಗ ಪಕ್ಷದ ಸಭೆಯ ನಡೆಸೋ ಅವಶ್ಯಕತೆ ಬಂದರೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ಖಂಡಿತ ಮಾಡ್ತಾರೆ. ಅವರು ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕುಮಾರಣ್ಣವರು ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಮಾಡಿದಂಥ ಸಭೆನಲ್ಲಾಗಲಿ ಅಭಿಪ್ರಾಯ ಸಂಗ್ರಹದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಖಂಡಿತ ಇದನ್ನು ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರವರು ಎಂಡಾರ್ಸ್ ಮಾಡಿದ್ದಾರೆ. ದೇವೇಗೌಡರ ಅಭಿಪ್ರಾಯ ಮತ್ತು ಸಲಹೆಯನ್ನು ಪಡ್ಕೊಂಡೇ ಇವತ್ತು ಆ ಮೀಟಿಂಗನ್ನು ಮಾಡಿದ್ದಾರೆ. ಮತ್ತು ಶಾಸಕರು ಸಹ ಭಾವನಾತ್ಮಕವಾದ ಸಂಬಂಧವನ್ನು ಕುಮಾರಣ್ಣನ ಜೊತೆ ಇಟ್ಕೊಂಡಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ಹೋಗ್ತಾರೆ, ಭೇಟಿ ಆಗ್ತಾರೆ, ಅಭಿಪ್ರಾಯಗಳನ್ನು ಹಂಚಿಕೆ ಮಾಡ್ಕೋತಾರೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರೋದು ಸಾಮಾನ್ಯ. ಅದೇನು ಜನತಾದಳಕ್ಕೆ ಇವತ್ತು ನಡೀತಾ ಇರ್ತಕ್ಕಂಥ ಘಟನಾವಳಿಗಳು ಯಾವುದೂ ಸಹ ಹೊಸದಲ್ಲ, ಭಾಳ ಕಾಲದಿಂದ ನಾವು ನೋಡ್ಕೊಂಡ್ಬಂದಿದ್ದೇವೆ. ಅದ್ರ ಜೊತೆಗೆ ಒಂದು ಅಭಿಪ್ರಾಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಗಲೇ ಮಾತಾಡ್ತಾ ಹಸನಬ್ಬರವರು ಮತ್ತು ಜಗದೀಶ್ ಕುಮಾರ್ ಅವರು ಬೇರೆ ಬೇರೆ ಅಭಿಪ್ರಾಯ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರು. ಭಾಳ ಚೆನ್ನಾಗಿ ತಿಳ್ಕೊಳ್ಳಿ, 2006ರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿರವರು ಭಾರತೀಯ ಜನತಾ ಪಕ್ಷದ ಜೊತೆಗೆ ಸರ್ಕಾರ ಮಾಡೋದಕ್ಕೆ ನಮ್ಗೆ ಯಾವುದೇ ಪಶ್ಚಾತ್ತಾಪ ಇಲ್ಲ. ಕಾಂಗ್ರೆಸ್ ಪಕ್ಷ ನಡೆಸಿದಂಥ ತಂತ್ರಗಾರಿಕೆಯಿಂದ ಅವತ್ತೇನು MP Prakash ಅವ್ರನ್ನ ಇಟ್ಕೊಂಡು ನಮ್ಮ ಪಕ್ಷವನ್ನು ಒಡೆಯುವಂಥ ಪ್ರಯತ್ನವನ್ನು, ಧರ್ಮಸಿಂಗ್ ಅವ್ರನ್ನ ಇಡ್ಸೋವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಕ್ಷ ಏನು ಮಾಡ್ತೋ ಆವತ್ತಿನ ಕಾಲಕ್ಕೆ ಆ ಸಂದರ್ಭಕ್ಕೆ ಅನಿವಾರ್ಯ ಆಗಿತ್ತು ನಾವು ಒಂದು ಸರ್ಕಾರವನ್ನು ಮಾಡೋದು. ಅದಾದ ನಂತರ BJP ಜೊತೆ ನಾವೇನು ಹೋಗಿರಲಿಲ್ಲ. ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಯಾವ ಕಾರಣಕ್ಕೋಸ್ಕರ ದೇವೇಗೌಡರ ಮನೆ ಬಾಗಿಲಿಗೆ ಬಂದಿದ್ರು, ಏನನ್ನು ಕೇಳ್ಕೊಂಬಂದಿದ್ರು ಅಂತೇಳಿ ಜಗದೀಶ್ ಕುಮಾರ್ ಅವರು ಅರ್ಥ ಮಾಡ್ಕೋಬೇಕು.
ಸರ್ ಓಕೆ ಸರ್, ಅದು ಬಹಳಷ್ಟು ಚರ್ಚೆಗಳಾಗಿದೆ ಸರ್ ಅದರ ಬಗ್ಗೆ?
ನಮಗೆ BJP ಮತ್ತು ಕಾಂಗ್ರೆಸ್ ಎರಡೂ ಒಂದೇ. ಎರಡೂ ಒಂದೇ, ನಮಗೇನು ಅವರಿಬ್ಬರಲ್ಲಿ ವ್ಯತ್ಯಾಸ ಏನಿಲ್ಲ. ನಾವು ತಾತ್ಕಾಲಿಕವಾಗಿ ಅಲ್ಲೇನೋ ಉಪಸಭಾಪತಿ ಸ್ಥಾನ ಸಿಕ್ತು ಅಂತೇಳಿ BJP ಜೊತೆ ಹೋಗೋದಾಗಲಿ ಕಾಂಗ್ರೆಸ್ ಜೊತೆ ಹೋಗೋದಾಗಲಿ ಪ್ರಶ್ನೆ ಇಲ್ಲ. ಒಂದು ಪ್ರಾದೇಶಿಕ ಪಕ್ಷವಾಗಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿಗೆ ನಮ್ಮ ಪಕ್ಷಕ್ಕೆ, ನಮ್ಮ ತಂತ್ರಗಾರಿಕೆ ನಮಗೆ ಗೊತ್ತಿದೆ. ನಮ್ಮ ಪಕ್ಷ ಸಂಘಟನೆ ಮಾಡ್ತೇವೆ, ನೀವು ಕೊಟ್ಟಂಥ ಅಭಿಪ್ರಾಯಗಳನ್ನ ನಾವು ಸ್ವೀಕಾರ ಮಾಡ್ತೇವೆ. ನಮ್ಮ ಪಕ್ಷದ ನಡೆ ಬಹಳ ಸ್ಪಷ್ಟ ಇದೆ. ಬಂದಿರತಕ್ಕಂಥ ಭಿನ್ನಾಭಿಪ್ರಾಯ ಅದು ತಾತ್ಕಾಲಿಕ. ಈ ಅಭಿಪ್ರಾಯವನ್ನು ಶಮನ ಮಾಡಿಕೊಂಡು ಪಕ್ಷ ಸಂಘಟನೆ ಮಾಡ್ತೀವಿ. ಬರುವಂಥ ದಿನಗಳಲ್ಲಿ ಕರ್ನಾಟಕದಲ್ಲಿ ಜನತಾದಳ ಜಾತ್ಯತೀತ ಪಕ್ಷದ ಸರ್ಕಾರ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಖಂಡಿತ ಬರುತ್ತೆ.
ಓಕೆ ಸರಿ, ಫೈನ್,
ತಮಗೆ ಶುಭವಾಗಲಿ ರಮೇಶ್ ಬಾಬು ಅವರೇ.
Thank you, thank you, thank you.
okay. ನಿಜವಾಗ್ಲೂ ಅವ್ರು ಅದನ್ನೇ.
ಮಾಡಿ.
ಆದರೆ ರೇಷ್ಮೆ ಅವರೇ, ನೀವು ಕೂಡ ಈ ಜಾತ್ಯತೀತ ಜನತಾದಳವನ್ನು ಬಹಳಷ್ಟು ವರ್ಷಗಳಿಂದ ನೀವು ನೋಡಿದ್ದೀರಿ. ಈಗಲೂ ಕೂಡ ಕೆಲವು ಹೇಳಿಕೆಗಳು ಹೇಗಿರುತ್ತೆ ಅಂದರೆ, ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂಥ ಹೇಳಿಕೆಗಳು ಬಿಟ್ಟರೆ ಇವತ್ತಿನ ಒಂದು ಆತ್ಮಾವಲೋಕನ ಸಭೆಯಲ್ಲಿ ಏನು ಸಂದೇಶ ರವಾನೆ ಆಯಿತು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ.
ಬಹುಶಃ ಒಂದು ಕಡೆ ಈ ಕುಮಾರಸ್ವಾಮಿಯವರು ತಮ್ಮ ದಾಕ್ಷಿಣ್ಯದ ಸ್ವಭಾವ ಬಿಟ್ಬಿಟ್ಟು ಶಾಸಕರು ಅಲ್ಲದೇ ಇರೋರು ಕೂಡ ಅನೇಕ ಜನ ಪ್ರತಿಭಾವಂತರಿದ್ದಾರೆ, ಸಮರ್ಥರಿದ್ದಾರೆ, ಅನುಭವಗಳಿದ್ದಾರೆ ಅವ್ರ ಪಕ್ಷದಲ್ಲಿ.
ಹ್ಞೂ ಹ್ಞೂ
ಅವರು ಕೂಡ ಪಕ್ಷದ ಸಂಘಟನಾತ್ಮಕ ಹುದ್ದೆಗಳಲ್ಲಿ ಪ್ರಾಮುಖ್ಯತೆ ಕೊಟ್ಟು ಈ ಶಾಸಕರಿಗೆ ದೇಶ ವಿಶ್ವ ಒಂದೇ. ಯಾಕೆ ಶಾಸಕರು ಪಾಪ ಅನೇಕ ಜನ ಕಮಿಟ್ಮೆಂಟ್ ಇರೋ ಶಾಸಕರಿದ್ದಾರೆ. ಇನ್ನು ಉಳಿದವರೆಲ್ಲ ಆ ಕುಮಾರಸ್ವಾಮಿಯವರ ನವರತ್ನಗಳಿದ್ದಾರೆ, ಅವರ ಆಸ್ಥಾನದ ನವರತ್ನಗಳು ಇನ್ನೂ ಆ ಭ್ರಮೆಯಿಂದ ಹೊರಗೆ, ಆ ಗುಂಗಿನಿಂದ ಹೊರಗೆ ಬರಬೇಕು.
ಪ್ರಭಾವಳಿ. ಹೌದು. ಅಲ್ಲ, ನಾನು ಈ ವಿಚಾರದಲ್ಲಿ ಸರ್,
ಇನ್ನೊಂದು ಕುಮಾರಸ್ವಾಮಿ ಒಂದು ಮಾಡಬೇಕಾಗಿರೋದೆ, ಮುಂದಿನ 3 ವರ್ಷ 9 ತಿಂಗಳಿದೆ ಅವಧಿ ಇವ್ರದ್ದು, ಒಂದು ಶ್ಯಾಡೋ ಕ್ಯಾಬಿನೆಟ್ ಮಾಡ್ಕೊಳ್ಳಿ, 40 ಜನ, ಒಂದು ಛಾಯಾ ಸಚಿವ ಸಂಪುಟ, ಇಂತಿಂಥ ಶಾಸಕ ಯಾವ ಆಸಕ್ತಿ ಇರುತ್ತೆ ಅಂತಂಥ ಇಲಾಖೆಗಳ ಬಗ್ಗೆ ಮುಂದೆ ಸದನ ನಡೆದಾಗ ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ಅವರೆಲ್ಲ ಒಂದು ಸ್ಪೆಷಲಿಸ್ಟ್ಗಳ ಥರ.
ತೆಗಿಲ್ಲ.
ಅವಾಗ ಇವ್ರಿಗೆ ಸವಾಲು, ಯಾಕಂದ್ರೆ ಕಾಂಗ್ರೆಸ್ ಭಾರಿ ಅತೃಪ್ತಿ ಇದೆ, ಅವ್ರ ಮಂತ್ರಿಗಳ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ಸಿಗರು ಬಹಿರಂಗವಾಗಿ ತಮ್ಮ ಅತೃಪ್ತಿಯನ್ನು ಹೇಳ್ಕೊಳ್ತಾ ಇದ್ದಾರೆ.
ಹೌದು, ಎಸ್.
ಅದೊಂದು ICU ಮಂತ್ರಿಮಂಡಲ ಥರ ಇದೆ. ಅದಕ್ಕೆ ಪರ್ಯಾಯವಾಗಿ ನೀವು ಸೃಷ್ಟಿ ಮಾಡಿರಿ ನಾಯಕರನ್ನು, ಪರ್ಯಾಯ ನಾಯಕರನ್ನು, ಬೇರೆ ಬೇರೆ ಒಬ್ಬೊಬ್ಬ ಶಾಸಕರು ಇಂತಿಂಥವ್ರು ಈ ಇಲಾಖೆ ಬಗ್ಗೆ ನೀವು ಹೆಚ್ಚು ಗಮನ ಕೊಟ್ಟು ಇನ್ನು ಮುಂದೆ ಸಾರ್ವಜನಿಕವಾಗಿ ಆ ಥರ ಮಾಡೋಕ್ಕೆ ಶುರು ಮಾಡಿದಾಗ ಜನ ಇಲ್ಲೊಂದು ಗೌರವ ಜವಾಬ್ದಾರಿಯುತ ಪ್ರತಿಪಕ್ಷ ಇದೆ ಅಂತ ನಮ್ಗೆ ಅನ್ಸೋಕೆ ಶುರು ಆಗುತ್ತೆ.
ಅಂದರೆ ನೀವು ಹೇಳೋ ಅರ್ಥ ಏನು ಅಂತಂದರೆ, ಒಂದು ಫೋಕಸ್, ಒಂದು ಕಲ್ಪನೆ, ರಾಜ್ಯದ ಬಗೆಗಿನ ಕಲ್ಪನೆ.
ಹೌದು,
ನೀವು ಎಸ್ ಪದೇ ಪದೇ ನೋಡಿ, ಎಸ್ ಎಸ್ ತಮ್ಮಣ್ಣ ಅವರೇ, ನಿಮ್ಮ ಹತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಡೆಲ್ ಅಪೋಸಿಷನ್ ಪಾರ್ಟಿ ಥರ ಒಂದು ಶಾಡೋ ಕ್ಯಾಬಿನೆಟ್.
ಇವರು ಹೇಳಿದಂಥ ಒಂದು ಮಾತು ಏನು, ನಿಮ್ಮ ಕಲ್ಪನೆ ರಾಜ್ಯಕ್ಕಾಗಿ? ಓಕೆ, ಜಾತ್ಯತೀತ ಪಕ್ಷವಾಗಿ ಒಂದು ಕಾಂಗ್ರೆಸ್ ಇದೆ, ಇನ್ನೊಂದು BJP ಇದೆ. ನಿಮ್ಮ ಅಗತ್ಯದ ಏನು ಅನ್ನೋದಿದೆಯಲ್ಲ, ಜನರಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಯಾಕೆಂತ ಹೇಳ್ತೀನಿ ಒಂದು ವಿಚಾರ. ಒಂದು, ನಿಮ್ಮ ಪರಿಕಲ್ಪನೆ ಏನು? ಪ್ರತಿ ಸಲ ಮಾತಾಡುವಾಗಲೂ ಕೂಡ ಕುಮಾರಸ್ವಾಮಿ ಅವರು ಅವರ 20 ತಿಂಗಳ ಆಡಳಿತಾವಧಿ ಮತ್ತು ದೇವೇಗೌಡರ ಆಡಳಿತಾವಧಿ, ಸರಿ, ಹಾಗಿದ್ರೆ ಅಲ್ಲಿಗೆ ಮುಗಿದೋಯ್ತಾ? ನೆಕ್ಸ್ಟ್ ಏನಿದೆ ಅಂತ ಒಂದು ಪರಿಕಲ್ಪನೆ ಎಲ್ಲಿದೆ? ಯಾರು ಮಾತಾಡಬೇಕು, ಯಾರು ಚರ್ಚೆ ಮಾಡಬೇಕು? ಕುಮಾರಸ್ವಾಮಿ ಅವರು ಬರ್ತಾರೆ, ದೇವೇಗೌಡರು ಬರ್ತಾರೆ, ಅವರ ಭಾಷಣ. ಹಾಗಿದ್ರೆ ಒಂದು ಬಹಳ ಅತ್ಯದ್ಭುತವಾದಂಥ ಪರಿಕಲ್ಪನೆ ಇರುವಂತಹ ತಿಳುವಳಿಕೆಗಳು, ಸಲಹೆಗಳು ಯಾವತ್ತಾದರೂ ಒಂದು ಪಕ್ಷದ ಮೀಟಿಂಗ್ನಲ್ಲಿ, ಒಂದು ಸಭೆಯಲ್ಲಿ ಬಂದಿದೆಯಾ ಸರ್?
ಎಲ್ಲಿ ಎಡವ್ತಾ ಇದೆ ಜೆಡಿಎಸ್?
ಬಹುಶಃ ನನಗನ್ನಿಸ್ತದೆ ಈ ದುರ್ಬಲ ಆಗ್ಲಿಕ್ಕೆ ಕಾರಣ ಮೊದಲು ಇವರು ಭದ್ರಕೋಟೆ ರಾಮನಗರ, ಅಲ್ಲಿ ಯಾವಾಗ ಉಪಚುನಾವಣೆಯಲ್ಲಿ ಸೋತರು ಅಂದಿನಿಂದ ಆರಂಭ ಆಯ್ತು.
ನೋಡಿ ಇವಾಗ
ಇಲ್ಲ ಇಲ್ಲ ಇಲ್ಲ, ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಉಪಚುನಾವಣೆಯಲ್ಲಿ ಬಂದು ಆ ಭದ್ರಕೋಟೆಯಲ್ಲಿ ಸೋಲಾಯ್ತಲ್ಲ, ಅವಾಗಿನಿಂದ ಶುರು ಆಯ್ತು, ತಳಮಳ ಶುರು ಆಯ್ತು.
ಅದೇ ಹೌದು, ಲೋಕಸಭಾ ಉಪಚುನಾವಣೆ ಹೌದು, ತಳಮಳ ಶುರುವಾಯ್ತು.
ಅನಿತಾ ಕುಮಾರಸ್ವಾಮಿ ಅವರು ಸೋತೋದ್ರು. ಆಮೇಲೆ ಮತ್ತೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮತ್ತೆ ತಾವು ಕ್ಷೇತ್ರ ಬದಲಿಸಿ
ಇನ್ನು ನಮ್ಮ ಭವಿಷ್ಯದ ಕಥೆ ಏನೋ. ಹೌದಾಯ್ತು,
ಆಮೇಲೆ ಜನರಿಗೆ ಹೋಗುವಂತ ಸಂದೇಶ ನೋಡಿ ಸರ್, ಒಂದು ಕಡೆ ಅಲ್ಲಿ
ಅಲ್ಲಿ ಸೋತರು. ಒಂದು ಚಂಚಲತೆ ಅಂತ ಅನ್ಸುತ್ತೆ ರಾಜಕೀಯವಾಗಿ, ಸ್ವಲ್ಪ ಚಂಚಲತೆ, ಅದನ್ನು ಹೊರಗೆ ಬರ್ಬೇಕಾದ್ರಿಂದ.
ಅಲ್ಲ, ಇನ್ನೊಂದು ನಮ್ಮ ರಮೇಶ್ ಬಾಬು ಹೇಳಿದ್ರು ಆಲ್ಟರ್ನೇಟ್ ಪವರ್ ಪಾಯಿಂಟ್ ಅಲ್ಲ ಅಂತ, ಯಾರನ್ನ?
ಹ್ಮ್ ಹ್ಮ್ hmm
ಕುಮಾರಸ್ವಾಮಿ ಅವ್ರನ್ನ. I agree, but ಜನಕ್ಕೆ ಏನಾಗಿದೆ ಅಂದರೆ ಅಡಿಷನಲ್ ಪವರ್ ಪಾಯಿಂಟ್ ಆಗಿದೆ.
ಹ್ಮ್
It is not a alternate power point, it is a additional power point.
Okay
Sir. ಆಮೇಲೆ
ಈಗ ಇನ್ನೊಂದು ಮಾತು ಹೇಳಿದ್ರು, ರಾಷ್ಟ್ರೀಯ ಅಧ್ಯಕ್ಷರು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಮಾತಾಡ್ತೀನಿ, ಅದರಲ್ಲಿ ಇಂಟರ್ಫಿಯರೆನ್ಸ್ ಆಗ್ತೀನಿ, national affairs, state affairs are completely left out to Kumaraswamy.
ಹ್ಮ್ okay Kumaraswamy.
ಅದೇ ಅಡೇರ್ ಆಗಿಬಿಟ್ರೆ ಸರಿ ಹೋಗ್ತಾರೆ.
ಹ್ಮ್ ಓಕೆ.
ತಿರ್ಗಾ ಇಂಟರ್ಫಿಯರೆನ್ಸ್ ಎರಡು ಕಡೆಯಿಂದ ಅಡಿಷನಲ್ ಪವರ್ ಪಾಯಿಂಟಲ್ಲೂ ಇಂಟರ್ಫಿಯರೆನ್ಸ್ ಆದರೆ ಈ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ.
ಆದರೆ ದೇವೇಗೌಡರು ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಅಂತಂದ್ರೆ ಸರಿಯಾಗಿ ಹೋಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಅವರು.
ಅವ್ರು ಮೆಂಟರ್ ಥರ ಅವರು ಎಲ್ಲದರಲ್ಲೂ ಸ್ವಲ್ಪ.
Sir, mentor can only give you a wide direction. Day to day affairs interfere ಆದರೆ ಇವ್ರಿಗೆ ಕಷ್ಟ.
ಓಕೆ, ನಾನು ಮತ್ತೊಮ್ಮೆ ರಮೇಶ್ ಬಾಬು ಅವರ ಬಳಿಗೆ ಹೋಗೋದಕ್ಕೆ ಇಷ್ಟಪಡ್ತೀನಿ. ರಮೇಶ್ ಬಾಬು ಅವರೇ, ನೀವು ಹೇಳಿದ್ರಿ ಒಂದು ವಿಚಾರವನ್ನು, ನೀವು 2006ರ ವಿಚಾರವನ್ನು ಹೇಳಿದ್ರಿ. ಅಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಡೆದಂಥ ಉಪಚುನಾವಣೆ, ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧಿಸಿದಾಗಿದ್ದಂಥ ಚುನಾವಣೆ, ಅಲ್ಲಿ BJP ಜೊತೆ ಹೊಂದಾಣಿಕೆ ಮಾಡ್ಕೋತೀರಿ, ಇನ್ನೊಂದು ಕಡೆ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೋತಿದ್ದೀರಿ. ನಂಬರ್ 1. ನಂಬರ್ 2, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಪಕ್ಕದಲ್ಲಿ ಪ್ರತಿ ಸಲ ಕೂಡ MP Prakash ಅವರು ಇರ್ತಾ ಇದ್ರು. ಅದು ಕೊಡ್ತಾ ಇರುವಂಥ ಸಂದೇಶ ಇದೆಯಲ್ಲ, ಹಾಗೇನೆ ಕುಮಾರಸ್ವಾಮಿ ಅವರ ಜೊತೆ ಈಗಿರುವವರು ಅವರ ಜೊತೆ ಕಾಣಿಸ್ಕೊಂಡಾಗ ಅದು ಕೊಡುವಂಥ ಸಂದೇಶ, ಇದು ಯಾಕೆ ನಿಮ್ಮ ಗಮನಕ್ಕೆ ಬರುವುದಿಲ್ಲ ಯಾವತ್ತೂ ಕೂಡ? ಇದರ ಬಗ್ಗೆ ಯಾಕೆ ನೀವು ಚರ್ಚೆ ಮಾಡೋದಿಲ್ಲ? ಇದರ ಬಗ್ಗೆ ನಿಮ್ಮ ನಾಯಕರಿಗೆ ಯಾಕೆ ಹೇಳೋದಿಲ್ಲ ನೀವು?
ಇಲ್ಲ, ಒಂದು ಫಸ್ಟ್ ಪಾಯಿಂಟು ಸನ್ಮಾನ್ಯ ಜಗದೀಶ್ ಕುಮಾರ್ ಅವರು ಅಡಿಷನಲ್ ಪಾಯಿಂಟ್ ಅಂತ ಹೇಳಿದ್ದಾರೆ. ಅಡಿಷನಲ್ ಪಾಯಿಂಟ್ ಖಂಡಿತ ನಮಗೆ ಸಪೋರ್ಟಿವ್, ಅದು ಆಲ್ಟರ್ನೇಟಿವ್ ಇದ್ದರೆ ಕಷ್ಟ, ಅಡಿಷನಲ್ ಇದ್ದರೆ ಸಪೋರ್ಟಿವ್. ಸೊ ಅದನ್ನು welcome ಮಾಡ್ತೀನಿ. ಜಗದೀಶ್ ಕುಮಾರ್ ಹೇಳಿದ್ದು ಅವ್ರು ಅಡಿಷನಲ್ ಪಾಯಿಂಟ್ ಕುಮಾರಸ್ವಾಮಿ ಅಂತ ಹೇಳಿದಾರೆ, ನಾನು ಸ್ವಾಗತ ಮಾಡ್ತೀನಿ.
ಆದರೆ ನೀವುಗಳು ಬಿಡ್ತಿಲ್ವ ಅದನ್ನು ಅಡಿಷನಲ್ ಪಾಯಿಂಟ್ ಆಗಿ ಮಾಡೋದಕ್ಕೆ?
ನಾನು ಇಲ್ಲ, ಒಂದು ನಿಮಿಷ,
ನೀವು ಅದನ್ನು ಸಪರೇಟ್ ಪಾಯಿಂಟ್ ಮಾಡ್ತಿದ್ದೀರಲ್ವೇ, ಮತ್ತೊಂದು ಶಕ್ತಿ ಕೇಂದ್ರ ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಸಪ್ರೇಟ್ ಪ್ರಶ್ನೆ
ನಿಮ್ಮ ಅಲ್ಲಿಗೆ ಆಗದೆ ಇರುವಂಥ, ಅಲ್ಲಿ ಯಾವುದೇ ಕೆಲಸಗಳ ಆಗದಿದ್ರೆ, ದೇವೇಗೌಡರ ಬಳಿ ಕೆಲಸ ಆಗದೇ ಇದ್ರೆ ಹೌದು, ಕುಮಾರಸ್ವಾಮಿ ಅವರ ಬಳಿ ಬಂದು ನೀವು ಅದನ್ನು ನಿಮ್ಮ ಅಹವಾಲನ್ನು ಹೇಳ್ಕೊಂಡ್ಬಿಡ್ತೀರಿ.
ಈಗ ನಮ್ಗಿರೋದು
ಅಲ್ಲಿ ಪ್ರಾಬ್ಲಮ್ ಹುಟ್ಟಾಕಿರೋದು ಅವರೆಲ್ಲ ನೀವು.
ಇಲ್ಲ, ನಮ್ಮಲ್ಲಿ ಯಾವ ಪ್ರಾಬ್ಲಮ್ಮು ಇಲ್ಲ. ಪಾಪ BJPಯವರು ಕಾಂಗ್ರೆಸ್ನವರು ಕನಸು ಕಾಣ್ತಾ ಇದ್ದಾರೆ ಅಡಿಷನಲ್ಲು ಸಪ್ರೇಟು ಆಲ್ಟರ್ನೇಟಿವ್ ಅಂತೇಳಿ. ಇರತಕ್ಕಂಥದ್ದೆಲ್ಲ ಒಂದೇ ಪಾಯಿಂಟ್ ನಮ್ಮದು. ಅದು ಆಮೇಲೆ ಅವ್ರಿಗೆ ಅರ್ಥ ಆಗುತ್ತೆ, ಅದು ಬಹಳ ಸ್ಪಷ್ಟ.
ಮುಳುಗ್ತಾ ಇರೋದು ನಿಮ್ಮ ಹಡಗು ರಮೇಶ್ ಬಾಬು ಅವರೇ, ನಮ್ಮದಲ್ಲ.
ಇಲ್ಲ, ಖಂಡಿತ ಇಲ್ಲ, ಖಂಡಿತ ನಮ್ಮಲ್ಲಿ ಗೊಂದಲ ಇಲ್ಲ,
ಯಾವಾಗಲೂ ಮುಳುಗುದಿಲ್ಲ ಅದು.
ಸರ್, ಈಗ ಆಡಳಿತದಲ್ಲಿ ಎಷ್ಟು ಅಪಸ್ವರಗಳಿದಾವೆ ಅನ್ನೋದು ನಿಮಗೆ ಗೊತ್ತಾಗಿದೆಯಲ್ಲ
ಖಂಡಿತ ಗೊಂದಲ ಇಲ್ಲ. ಇಲ್ಲ
ಅಲ್ಲ, ಇರ್ಬೋದು,
ಸರ್.
ಇಲ್ಲ ಇಲ್ಲ, ಈಗ
ಸಿನಿಮಾ
ಈಗ ಸಭಾಧ್ಯಕ್ಷರು ಗೌರವ
ಜಮೀರ್ ಅಹಮದ್ ಇವತ್ತು ಬೆಳಗ್ಗೆ ಕುಮಾರಸ್ವಾಮಿ
ಇಲ್ಲ ಇಲ್ಲ
ಸರ್,
ಅವರು ಹೇಳಿದ್ರು,
ಒಂದು ನಿಮಿಷ,
ಈಗ ಸರ್
ಇಲ್ಲ ಇಲ್ಲ
ಒಂದು ನಿಮಿಷ.
ಜಮೀರ್ ಅಹಮದ್ ಅವ್ರನ್ನ ಹೊರತುಪಡಿಸೇ ಈ
JP sir, ಒಂದ್ ನಿಮಿಷ ನಾನು ಮಾತಾಡ್ತೀನಿ. ಇಲ್ಲ, ನಾನು ಒಂದ್ ನಿಮಿಷ ಮುಗಿಸ್ತೀನಿ, ನಾವು BJPಯಿಂದ ಕಾಂಗ್ರೆಸ್ನಿಂದ ನಾವು additional point, separate point, joint ಪಾಯಿಂಟ್ಗಳು ನಾವು ಕಲಿಬೇಕಾಗಿಲ್ಲ.
ಎಸ್ ಎಸ್ ಹೇಳಿ.
ನಮ್ಮ ಪಕ್ಷದ ತಂತ್ರಗಾರಿಕೆ ನಮ್ಗೆ ಸ್ಪಷ್ಟ ಇದೆ. ನಮ್ಮದು ಒಂದು ಪ್ರಾದೇಶಿಕ ಪಕ್ಷ, ಒಂದು ಪ್ರಾದೇಶಿಕ ಪಕ್ಷವಾಗಿ BJP ಮತ್ತು ಕಾಂಗ್ರೆಸ್ಗೆ ಪರ್ಯಾಯವಾಗಿ ಕರ್ನಾಟಕದಲ್ಲಿ ಈ ಪಕ್ಷನ ಹೆಂಗೆ ಕಟ್ಟಬೇಕು ಅಂತೇಳಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇಬ್ಬರು ಸೇರ್ಕೊಂಡು ನಿರ್ಧಾರ ಮಾಡ್ತಾರೆ. ಜಮೀರ್ ಅಹಮದ್ ಅವ್ರದ್ದು ಸಮಸ್ಯೆ ಇದೆ, ಅದು ತಾತ್ಕಾಲಿಕ ಬಗೆಹರಿಸ್ಕೊತೀವಿ. ಮತ್ತೆ ಸಣ್ಣ ಪುಟ್ಟ ತಪ್ಪುಗಳಾಗಿದೆ, ಉಪಚುನಾವಣೆಗಳ ಸಂದರ್ಭದಲ್ಲಿ ಯಾರ ಜೊತೆ ಹೋಗ್ಬೇಕು ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ತಪ್ಪುಗಳಾಗಿದೆ, ಒಪ್ಕೋತೀವಿ, ಇಲ್ಲ ಅಂತ ನಾವು ನಿರಾಕರಣೆ ಮಾಡೋದಿಲ್ಲ, ಅದನ್ನು ಸರ್ ಮಾಡ್ಕೋತೀವಿ. ಅದನ್ನ ಇಟ್ಕೊಂಡು ಕಾಂಗ್ರೆಸ್ನವರು BJಪಿಯವರು ಬಕಪಕ್ಷಗಳಂತೆ ಕಾಯ್ತಾ ಕೂತ್ಕೊಂಡ್ರೆ ಅವ್ರಿಗೇನೋ ಪರಿಹಾರ ಸಿಗಲ್ಲ, ಅವ್ರಿಗೆ ಪರಿಹಾರ
ಯಾವುದೇ ಕಾಯೋದು ನಾವು? ಯಾಕೆ ಕಾಯೋಣ ಸ್ವಾಮಿ ನಿಮ್ಮ ಹತ್ರ? ನಮಗೆ
ನಾವೇನು ಕಾಯ್ತಾ ಇಲ್ಲಪ್ಪ.
ಸಿಗಲ್ಲ.
ಕರ್ನಾಟಕದಲ್ಲಿ ನಾವು ಪವರ್ ಇದ್ದೀವಿ, ರಾಷ್ಟ್ರದಲ್ಲಿ
ಅಲ್ಲ
ಸರ್
ಅವರು ಪವರ್ ಇದ್ದಾರೆ, ಯಾಕೆ
ನಮ್ಮದು ಬಹಳ
ಅಲ್ಲ ನೀವು ಅಲ್ಲ
ಕಾಯ್ಬೇಕು ನಾವು?
ಸ್ಪಷ್ಟ ಇದೆ.
ಅಲ್ಲ ಅಲ್ಲ ಅವರು ಅಲ್ಲ ಅವರು ಬಕಪಕ್ಷಿಗಳ ರೀತಿಯಲ್ಲಿ
ನಮ್ಮ ನಾಯಕರು ಕುಮಾರಸ್ವಾಮಿ ದೇವೇಗೌಡರು ಇಬ್ರು ಇದ್ದಾರೆ, ಅವ್ರೇನು ಆಸೆ ಇಟ್ಕೊಳ್ಳೋದು ಬೇಡ.
ಈಗ ನಮ್ಮ ಮನೆ ಬಾಗಿಲ ಬಂದು ನೀವು ಕಾಯ್ತಾ ಇರೋದು ನಿಮ್ಮವರು, ನಿಮ್ಮ
ಒಂದೇ ನಿಮಿಷ
ಅವ್ರ ಈ
ಸರ್
ಶಾಸಕರು, ನಾವಲ್ಲ.
ನೋಡಿ,
ಅಲ್ಲಲ್ಲ
ಮುಖ್ಯಮಂತ್ರಿಗಳು ಅಂದಾಗ ನಮ್ಮ ಕ್ಷೇತ್ರದ ಸಂಬಂಧಪಟ್ಟ ಬರಲೇಬೇಕಲ್ಲ ಸರ್.
this is the point. ನೋಡಿ,
ಇರ್ಬೋದು, ಬನ್ನಿ, welcome. ಅದರ ಬಗ್ಗೆ
ಈಗ
ಈಗ ಪಕ್ಷದ
ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ದೃಷ್ಟಿಯಿಂದ ಬರಲ್ಲ, ನಾವು ಕ್ಷೇತ್ರದ
ಬಕಪಕ್ಷಿಗಳ ರೀತಿಯಲ್ಲಿ
ಅಸ್ನಬ್ ಅವರೇ, ಅಲ್ಲ
ಒಂದು ಅಭಿವೃದ್ಧಿ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬರ್ಲೇಬೇಕು, ಯಾವ್ದು ಶಾಸಕರಾಗಲ್ವ ಸರ್?
ಅಲ್ಲ, ಬಕಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇದ್ದಾರೆ ಅಂತ ನೀವು ವ್ಯಂಗ್ಯ ಮಾಡ್ತಾ ಇದ್ದೀರಾ ಅಥವಾ ಬಕಪಕ್ಷಿಗಳಂತ ರೀತಿ ಕಾಯ್ತಾ ಇದ್ದಾರೆ ಅಂತ ನಿಮಗೆ ಭಯ ಆಗ್ತಾ ಇದೆಯಾ?
ಅಸ್ನಬ್ ಅವರೇ, ನಿಮಗೆ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಪಕ್ಷದ ನಾಯಕರಿಗೆ, ನಿಮ್ಮ ಪಕ್ಷಕ್ಕೆ ನಿಮಗೆ ಧೈರ್ಯ ಇದ್ರೆ ನಮ್ಮ ಪಕ್ಷದ ಶಾಸಕರು ಯಾರು ಬಂದಿದ್ದಾರೆ ಅಂತ ಹೇಳಿ. ನೀವು ಕಾಂಗ್ರೆಸ್ನವರು, ನಿಮಗೆ ನೈತಿಕ ಧೈರ್ಯ ಇದ್ರೆ ನಿಮ್ಮ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಪಕ್ಷದ ಅಧ್ಯಕ್ಷರಿಗೆ ಜನತಾದಳದವರು ನಮ್ಮ ಬಾಗ್ಲಲ್ಲಿ ಇದ್ದಾರೆ ಅಂತ ಹೇಳಿ ಹೆಸರುಗಳನ್ನ ನಾವು ಸ್ವಾಗತ ಮಾಡ್ತೀವಿ.
ಬಾಗಿಲದ ನಾವು ಅವ್ರು ತಗೊಳ್ಳಿಕ್ಕೆ ರೆಡಿ ಇಲ್ಲ, ನಮ್ಮ ಪಕ್ಷದ ಬಹಳ ವಿರೋಧ ಇದೆ, ತಗೊಳ್ಬಾರ್ದು ಅವ್ರನ್ನ ಅಂತ.
ನಿಮಗೆ ಧೈರ್ಯ ಇಲ್ಲ, ಸರ್ಕಾರ ನಡೆಸುವಂಥವ್ರು ನಿಮಗೆ ಧೈರ್ಯ ಇಲ್ಲ, ನಮ್ಮ ಬಗ್ಗೆ ನೀವು ಯಾಕೆ ಮಾತಾಡ್ತೀರಾ?
ಸರ್ ಈಗ ಸರ್ ಒಂದು ಸಭಾಪತಿಗಳು ಗೌರವಾನ್ವಿತ ಒಂದು ನಿಮಿಷ ರಮೇಶ್, ಸಭಾಪತಿಗಳೇ ಸರ್ಕಾರದ ಬಗ್ಗೆ ತರಾಟೆ ತಗೊಂಡು ಅಲ್ಲ ಸರ್, ಅಲ್ಲ ಹೇಳೋದು ಈಗ
ಹೇಳಿ ಹೇಳಿ ಸರ್, ಅದರ ಬಿಟ್ಟಾಕಿ ಸರ್, ನೀವು ನಿಮ್ದು ನೋಡಿ ಸರ್, ಅವ್ರಿಗೇನು ಆಗೋದಿಲ್ಲ
ಸರ್, ಈಗ ನಮ್ಮಲ್ಲಿ ಏನೇ ಸಣ್ಣ
ಸರ್ಕಾರ ಬೇಡ, ಪಕ್ಷದ ಬಗ್ಗೆ ಮಾತಾಡಿ.
ಸರ್, ನಿಮ್ಮ ಪ್ರಾಬ್ಲಮ್ ನೋಡಿ ಸರ್.
ಓಕೆ ಸರ್, ಈಗ ನಮ್ಮಲ್ಲಿ ಸರ್, ಈಗ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ರು ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಮೊದಲೇನಾಯಿತು, ಶಾಸಕರುಗಳಲ್ಲಿ ಒಮ್ಮತ ಇಲ್ಲ ಎಂಬತಕ್ಕಂಥ ಭಾವನೆ ಮಾಧ್ಯಮದಲ್ಲಿ ಇಲ್ಲ ವ್ಯಕ್ತವಾದ ಮೇಲೆ
ಅಯ್ಯೋ, ಅದು ನಾವು ಮಾಡಿದೆ, ಆಯ್ತು ಬಿಡಿ.
ಅಲ್ಲಪ್ಪ,
ಹೇಳಿದ್ರು ಸರ್.
ಹಾ ಸರಿ,
ಶ್ರೀಲಂಕಾಗ ಹೋಗಿ ಬಂದ್ಮೇಲೂ ಇನ್ನೂ ಒಮ್ಮತ ಇಲ್ವಾ?
ಎಲ್ಲ ಅಲ್ಲ ಸರ್, ಹಂಗಲ್ಲ, ದಯವಿಟ್ಟು ಚಂದ್ರಶೇಖರ್ ಅವರೇ, ಅದು ವ್ಯಕ್ತ ಆದಮೇಲೆ ಇದನ್ನು ಸ್ಪಷ್ಟವಾದಂಥ ಸಂದೇಶನ ಮೀಡಿಯಾಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೇನೆ ಇವತ್ತು ಮಾನ್ಯ ಕುಮಾರಸ್ವಾಮಿಯವರು ಸಭೆನ ಕರೆದು ಇವತ್ತು ಯಶಸ್ವಿಯಾಗಿದೆ.
ಓಕೆ ಫೈನ್ ಫೈನ್,
ಅದರಲ್ಲಿ ಏನಾಗಿದೆ, ದೇವೇಗೌಡರು ಕುಮಾರಸ್ವಾಮಿಯವರ ವಿರುದ್ಧ ಹೇಳಿಕೆ ಮಾಡಿದ್ದಾರೆ ಅನ್ನೋದು ಆ್ಯಕ್ಚುಲಿ ಸುಳ್ಳು ಸರ್. ಅದು ಯಾಕೆ ಇವತ್ತು ನೋಡಿ ಸರ್, ರಿಯಲಿ ಒಂದು ಹೆಲ್ತಿ ಡಿಸ್ಕಷನ್ ಆಗಿ ಅದಕ್ಕೆ ಅವರು ಕೂಡ ಭಾವನಾತ್ಮಕವಾಗಿ ಪೂರ್ತ ಮುಕ್ತವಾದಂಥ ಚರ್ಚೆಗೆ ಅವಕಾಶ ಕೊಟ್ಟಿದ್ರು ಇವತ್ತು ಕುಮಾರಣ್ಣವರು.
ಆಯ್ತು, ಅದನ್ನು ಬಿಟ್ಬಿಡ್ತೀನಿ ನಾನು. ಓಕೆ, ಹ್ಞೂ ಹ್ಞೂ
ಶಾಸಕರುಗಳು ಕೂಡ ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ.
ಹ್ಞೂ
ಖಂಡಿತ ಇವತ್ತು ಪಾಸಿಟಿವ್ ಆಗಿ ಪಕ್ಷದ ಬೆಳವಣಿಗೆಗೆ ಒಂದು ಪೂರಕವಾದಂಥ ಒಂದು ಸಭೆ ಇವತ್ತಾಗಿದೆ
ಸರ್, ಫೈನಲಿ
ನೋಡಿ,
ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇನ್ನಾದರೂ ಬುದ್ಧಿ ಬರುತ್ತಾ ಸರ್?
ಸಂಘಟನೆ ಮತ್ತು ಅಸ್ತಿತ್ವ ಹೋಗಲಿ, ಅವ್ರ ಕಚೇರಿಗೆ ಸಂಚಕಾರ ಬಂದಿದೆ. ಸುಮ್ಮನೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದ್ಮೇಲೆ ಇನ್ನು ಯಾವ ಕ್ಷಣದಲ್ಲಾದರೂ ಕೂಡ ತೆರವು ಮಾಡಬೇಕಾಗುತ್ತೆ.
ಹೌದು
ಆಯ್ತು, ಇನ್ನು ಕೆಲವೇ ತಿಂಗಳಿರೋದು ಡಿಸೆಂಬರ್ಗೆ.
ನಮ್ಮ ಪಕ್ಷಕ್ಕೊಂದು ಹೊಸ ಒಂದು ಅಸ್ತಿತ್ವ ಹುಡ್ಕೋಣ, ಬೇರೆ ಜಾಗದ ಪಕ್ಷದ ಕಚೇರಿ ಕಟ್ಟೋಣ ಅಂತ ಕೂಡ ಯಾರು ಅದ್ರ ಬಗ್ಗೆ ಯಾರು ಚಿಂತೆನೂ ಮಾಡ್ತಾರೋ ಅಂತ ಕಾಣ್ತಾ ಇಲ್ಲ. ಅದನ್ನು ಕೂಡ ಪಾಪ ಕುಮಾರಸ್ವಾಮಿ ಅವರೇ ಅದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ನನಗೆ ಭಾಳ ವಿಚಿತ್ರ ಅನಿಸ್ತಾ ಆ ಪಕ್ಷದ.
ಸರ್, ಫೈನಲ್ ಒಂದು ಕನ್ಕ್ಲೂಷನ್ ಕೊಡಿ ಸರ್.
ಇಲ್ಲ ಇಲ್ಲ, ಇದು ಇವತ್ತು ಅದನ್ನು ಕೂಡ
ನಿಮಗೆ ಈಗಲಾದರೂ
ಇವತ್ತು
ಅದನ್ನು ಕೂಡ
ಇನ್ನಾದರೂ ನಿಮಗೆ ಧೈರ್ಯ ಇದೆಯಾ? ಈ ದೋಣಿ ಇನ್ನೂ ಮುಂದೆ ಸಾಗಬೇಕು ಅಂತಂದರೆ ಸಾಧ್ಯ ಇದೆಯಾ? ಈ ಶಾಸಕರನ್ನು ನಂಬಿಕೊಂಡು ಸಾಧ್ಯ ಇದೆಯಾ? ಈ ನಾಯಕರನ್ನು ನಂಬಿಕೊಂಡು ಸಾಧ್ಯ ಇದೆಯಾ? ಏನಾಗಬೇಕಾಗಿದೆ ಫೈನಲಿ ಒನ್ ವರ್ಡಲ್ಲಿ ಹೇಳೋದಿದ್ರೆ?
ಮತದಾರರಿಗೂ ಸ್ಫೂರ್ತಿ ಕೊಡುವಂಥ ಒಂದು ಹೊಸ ವಿಚಾರ ಚಿಂತನೆ ಬರದೇ ಹೋದರೆ ಜೆಡಿಎಸ್ ತನ್ನ ಆಕರ್ಷಣೆಯನ್ನು ಕಳ್ಕೊಂಡ್ಬಿಡುತ್ತೆ ಜೆಡಿಎಸ್.
ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, JDSಗೆ ಯಾಕೆ ಮತ ಹಾಕಬೇಕು ಅಂತ ಒಬ್ಬೊಬ್ಬ ಶಾಸಕ ಅರ್ಥ ಮಾಡ್ಕೊಂಡ್ರೆ ಸಾಕು. ನಮ್ಗೆ ಯಾಕೆ ಮತ ಹಾಕಬೇಕು ಅಂತ ನೀವು ಒಮ್ಮೆ ಆತ್ಮಾವಲೋಕನ ಮಾಡ್ಕೊಂಡ್ರೆ ಸಾಕು. ಅಂತ ಆತ್ಮಾವಲೋಕನವನ್ನು ನೀವು ಯಾವತ್ತೂ ಮಾಡಿಲ್ಲ. Yes sir, continue.
ಅದೇ ಆ ಥರ ಒಂದು ಜನರಿಗೆ ಮತ್ತೆ ಹೊಸ ಸ್ಫೂರ್ತಿ ಮತ್ತು ಭರವಸೆ ಮೂಡಿಸುವಂಥ ಒಂದು ಹೊಸ ವಿಚಾರ ಚಿಂತನೆ ಮತ್ತು ಅವ್ರ ಕಾರ್ಯವೈಖರಿ ರೂಪಿಸ್ಕೊಳ್ಳದೆ ಹೋದರೆ ಜನತಾದಳ ತನ್ನ ತಾನೇ ಕರಗೋಗ್ಬಿಡುತ್ತೆ, ಒಂದು ರಾಜಕೀಯ
ಸರಿ
ರೇಷ್ಮೆ ಅವರೇ, ಅದಕ್ಕಿಂತ ಮುಖ್ಯ ಏನು
ಘಟಕವಾಗಿ ಕರಗೋಗ್ಬಿಡುತ್ತೆ.
ಒಂದು ಸರ್, ಈಗ ಸರ್ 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 ಒಂದು ಒಂದು
ಅಂತಂದ್ರೆ ಜನರಿಗೆಲ್ಲ, ಮತದಾರರಿಗೆಲ್ಲ,
ಇವಾಗ
ಸರ್ ಒಂದು ಸರ್
ಜನತಾದಳದಲ್ಲಿರುವಂತಹ ನಾಯಕರಲ್ಲಿ ಆ ಭಾವನೆ ಬಂದಿದೆ,
ರೇಷ್ಮೆ ಅವರು ಹೇಳಿದ್ರು ಅರ್ಥ ಇದೆ.
ಸರ್ ಈಗ ಒಂದು ಸರ್ ಕುಮಾರಣ್ಣವರ
ಅವರನ್ನು ಬದಲಿಸಬೇಕು.
ಒಂದೇ ನಿಮಿಷ, ಒಂದೇ ನಿಮಿಷ.
20 ತಿಂಗಳು ಒಂದು ಒಂದು ಒಂದೇ.
ಇವತ್ತು ರೇಷ್ಮೆ ಅವರು ಹೇಳುವ ಹಾಗೆ ಅದನ್ನೇ ಇವಾಗ ಪಕ್ಷದ ನಾವು ಹೊಸ ಹೊಸ ಕಾರ್ಯಕ್ರಮಗಳನ್ನು ಹೇಗೆ ಹಾಕೋಬೇಕು, ನಮ್ಮ ಬೇಸ್ ಎಲ್ಲೆಲ್ಲಿ ಇದೆ, ಯಾವ್ಯಾವ ಜಿಲ್ಲೆನಲ್ಲಿದೆ, ಆ ಜಿಲ್ಲೆನಲ್ಲಿ ಹೇಗೆ ನಾವು ಇದಾಕೊಂಡು ಎಲ್ಲ ನಾಯಕರುಗಳನ್ನು ಕೂಡಿ ನಾವು ಪ್ರವಾಸ ಮಾಡಿ ಅಲ್ಲಿ ಏನು ಕಾರ್ಯಕ್ರಮಗಳನ್ನ ನಂಬ್ಕೋಬೇಕು, ಮುಂದೆ ನಮ್ಮ ಸರ್ಕಾರ ಬಂದರೆ ಏನು ಮಾಡಬೇಕು ಅಂತಿದ್ದೀವಿ, ಭರವಸೆಗಳನ್ನು ಕೊಡಬೇಕಾಗಿದೆ, ಅದನ್ನೆಲ್ಲವನ್ನೂ ಕೂಡ ನಾವು ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತು ಭಾಳ ಮುಖ್ಯವಾದಂಥ ಚರ್ಚೆ ಆಗಿತ್ತು.
Yes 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 DC Thammanna ಅವರು ಹೇಳಿದ ಪ್ರಕಾರ ಹಾಗೆಯೇ ಬಹಳ ಮುಖ್ಯವಾಗಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ನಿಜ. ಈಗಲೂ ಹೇಳ್ತಾ ಇರುವಂಥದ್ದು, ಇದೇ ರೀತಿ ಮುಂದುವರೆದರೆ ನಮ್ಮಲ್ಲಿ ಏನೂ ಆಗಿಲ್ಲ, ನಮ್ಮಲ್ಲಿ ಒಡಕಾಗೋದು ಬೇಡ, ಏನು ಒಡಕಾಗಿಲ್ಲ, ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ, ಖಂಡಿತ ಇಲ್ಲ. ರೇಷ್ಮೆ ಅವರ ಮಾತು ಅಕ್ಷರಶಃ ನಿಜ. ನಿಮಗೆ ಯಾಕೆ ಓಟ್ ಹಾಕಬೇಕು ಅಂತ ಪ್ರತಿಯೊಬ್ಬರು ಆಲೋಚನೆ ಮಾಡಿದರೆ ಸಾಕು. ಒಂದು ಕಡೆ ಕಾಂಗ್ರೆಸ್ ಇದೆ, ಒಂದು ಕಡೆ BJP ಇದೆ, ಹೊಟ್ಟೆ ತುಂಬಿದೆ ಅವರಿಗೆ. ಆ ಸಂದರ್ಭದಲ್ಲಿ JDS ಕಡೆ ಯಾಕೆ ಜನ ಮುಖ ಮಾಡಬೇಕು? ನೀವು ಏನು ಹೊಸ ಪರಿಕಲ್ಪನೆಯನ್ನು ಹುಟ್ಟು ಹಾಕ್ತಾ ಇದ್ರಿ ಕರ್ನಾಟಕ ರಾಜ್ಯದ ಬಗ್ಗೆ, ಕರ್ನಾಟಕ ಜನರ ಬಗ್ಗೆ, ಕರ್ನಾಟಕದ ಜಾತ್ಯತೀತ ಜನತಾದಳದ ಬಗ್ಗೆ ಒಂದು ಕನಸನ್ನ ಯಾಕೆ ಕಾಣಬೇಕು? ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಮಾತ್ರ ಜನತಾದಳಕ್ಕೆ ಉಳಿಗಾಲ ಇದೆ. ಅದು ಬಿಟ್ಟು ಕೇವಲ ನಾಯಕರನ್ನು ರಮಿಸುವಂಥ ವಿಚಾರಗಳು, ಕೇವಲ ತಾನು ಒಳ್ಳೆಯವನಾಗಬೇಕು ಅನ್ನುವಂಥದ್ದು, ಕೇವಲ ತಮ್ಮ ತಮ್ಮ ಊರುಗಳಲ್ಲಿ ತಾವವರು ಶಾಸಕರಾಗಿದ್ದರೂ ಕೂಡ, ದೊಡ್ಡ ನಾಯಕರಾಗಿದ್ದರೂ ಕೂಡ ತಮ್ಮಿಂದ ಏನೂ ಸಂಘಟನೆಗಳಾಗ್ತಾ ಇಲ್ಲ, ನೀವೇ ಬಂದು ಸಂಘಟನೆ ಮಾಡಬೇಕು, ನೀವು ಬಂದರೆ ಮಾತ್ರ ಅದಕ್ಕೆ ಆ ಸಂಘಟನೆಗೆ ಒಂದು ಶಕ್ತಿ ಬರುತ್ತೆ ಅನ್ನುವಂಥ ಒಂದು ಏನು ಭ್ರಮೆನೋ ಅಥವಾ ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ರೀತಿಯ ಮಾಡುವಂಥ ರಾಜಕಾರಣ. ಬ್ಲ್ಯಾಕ್ ಮೇಲ್ ಅಂತಂದರೆ ಒಂದು ರೀತಿಯಲ್ಲಿ ಸುಖ ಸುಮ್ಮನೆ ಕುಮಾರಸ್ವಾಮಿ ಅವರಂಥ ನಾಯಕರನ್ನು ಪುಸಲಾಯಿಸುವಂಥ ಕೆಲಸಗಳು, ಅದು ನಿಲ್ಲಬೇಕು. ಅದು ಬಿಟ್ಟು ರಾಜ್ಯದ ಜನತೆಗೆ ಹೊಸ ಪರಿಕಲ್ಪನೆ ಏನಿದೆ, ಹೊಸ ಕನಸನ್ನು ಏನು ತೋರಿಸ್ತೀರಿ ನೀವು, ಆಗ ಮಾತ್ರ ಜಾತ್ಯತೀತ ಜನತಾದಳ ಉಳಿಯೋದಕ್ಕೆ ಸಾಧ್ಯ. ನಿಮ್ಮ ತಪ್ಪುಗಳನ್ನು ನೀವೇ ಒಪ್ಕೊಳ್ಬೇಕಷ್ಟೇ. ಆಗ ಮಾತ್ರ ಜಾತ್ಯತೀತ ಜನತಾದಳ ಗ್ರಾಮೀಣ ಭಾಗದ ಗಟ್ಟಿ ದನಿ ಉಳಿಯೋದಕ್ಕೆ ಸಾಧ್ಯ. Thank you very much. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರಿಗೂ ಕೂಡ thank you very much. ನಾಳೆ ಬಿಗ್ ಡಿಬೇಟ್ನಲ್ಲಿ ಮತ್ತೆ ಹಾಜರಾಗ್ತೀನಿ. Good night.